ಒಂದು ನಿಮಿಷ ಇರಿ. Welcome back to my channel. ಇದು Part-2 of Prashanth ನನಗೆ ಕಾಲ್ಗೆಜ್ಜೆ ಕೊಡಿಸಿಲ್ಲ ಅಂತ ನೋಡ್ತಾ ಇದ್ದೀನಿ, ಯಾವಾಗ ನಾವು ಶೂಟ್ ಮಾಡಿದ್ದಂತ. ಸೊ 24th May Prashanth ಹೇಳಿದ್ ನನಗೆ ಕಾಲ್ಗೆಜ್ಜೆ ಕೊಡಿಸ್ತೀನಿ ಅಂತ. ನಾನು ವಿಡಿಯೋ ಈಗ ಸ್ವಲ್ಪ ದಿನದ ಹಿಂದೆ ಹಾಕಿದ್ದು, because ನಮ್ದು ಪ್ರೋಮೋ ಎಲ್ಲ ಬರಬೇಕಿತ್ತು ಅಂತ. ಈಗ 23rd ಮೇನಾ?
24th May.
23rd June ಆಯಿತು. ಒಂದು ತಿಂಗಳಾದರೂ ಅವ್ನು ನಂಗೆ ಇನ್ನೂ ಕಾಲ್ಗೆಜ್ಜೆ ಕೊಡ್ಸಿಲ್ಲ. ಬಟ್ ಹೋದ ವಾರ ಶೂಟಲ್ಲಿ ಅವ್ನು ಪ್ರಾಮಿಸ್ ಮಾಡ್ದ, because ಈ ವಾರ ಲಂಗ ದಾವಣಿ ಇತ್ತು. ಸೊ ಕಾಲ್ಗೆಜ್ಜೆ ಬೇಕು ಅಂದಿದ್ದಕ್ಕೆ ಅವನಂದ, ಇಲ್ಲ ಅಕ್ಕ, ನಾನು ಈ ವಾರ ತಂದು ಕೊಡ್ತೀನಿ ಅಂತ ಅಂದ. I am sure ಅವ್ನು ತಂದು ಕೊಟ್ಟಿರಲ್ಲ, ತಂದಿರಲ್ಲ. ಸೊ ಹಾಗಾಗಿ ನೀವೆಲ್ಲ ನಾನು ಕಮೆಂಟ್ಸ್ ಓದ್ತಾ ಇದ್ದೆ, Prashanth ಅಣ್ಣ ಕೊಡಿಸ್ತಾರೆ, ಏ Prashanth ಕೊಡಿಸ್ತಾರೆ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. And I want to prove you guys wrong. ಕಾಲ್ ಮಾಡ್ತಾ ಇದ್ದೀನಿ. ಬೇಕಂತಾನೆ ಫೋನ್ ಎತ್ತಲ್ಲ ಅವನು.
Your call has been forwarded to voice. Your call being forwarded.
ಅವನು ಎತ್ತುತ್ತಿಲ್ಲ. ಸೊ ಅವನೆಲ್ಲಿ ರೆಡಿ ಆಗ್ತಿದ್ದಾನೆ, ಅಲ್ಲಿ ಹೋಗೋಣ. Prashanth ಕಾಲ್ ಮಾಡ್ತಿದ್ದಾನೆ. ಹಲೋ
ಏನಕ್ಕೆ?
ಪ್ರಶು, ಎಲ್ಲಿದ್ಯಾ?
ಫಸ್ಟ್ ರೂಮಲ್ಲಿ ಇಲ್ಲಿ ಗೆಟಪ್ ಹಾಕೊಂಡು ಕೂರ್ಸ್ತವ್ರೆ.
ಯಾವ ಕೆಳಗಡೆಯಿಂದ ಫಸ್ಟ್ ರೂಮು?
ಕೆಳಗಡೆ ಬಂದ್ರೆ ಇನ್ನೊಂದು ಸೆಟ್ ಐತೆ ನೋಡಿ, ಕೆಳಗಡೆ ಸೆಟ್.
ಹಾ, ನಾವು ಕೆಳಗಡೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಇತ್ತಲ್ಲ, ಆ ಕಾರ್ನರ್ ರೂಮಾ?
ಹಾ, ಅದೇ ಅದೇ ಅಲ್ಲೇ. ಹಾ.
ಏನ್ ಗೆಟಪ್ ಆಗ್ತಾ ಇದ್ಯಾ?
ನಾನು ಹೇಳ,
ಯಾಕೆ?
ಅವರು ಸೀಕ್ರೆಟ್ ಅಂದವ್ರೆ.
ಓ,
ನಾನು ಒಂದು ಕ್ರೇಜಿ ಗೆಟಪ್ ಹಾಕ್ತೀನಿ.
ಓಕೆ.
ಇಂಡಸ್ಟ್ರಿ ಶೇಕ್ ಮಾಡಿದ್ರೆ ನನಗೇನು ಹೇಳ್ಬೇಡಿ, ಆಯ್ತಾ?
ಇಂಡಸ್ಟ್ರಿ
ಆಮೇಲೆ ಅವ್ರ ಇಂಡಸ್ಟ್ರಿ ಶೇಕ್ ಆದ್ರೆ ನನಗೇನು ಹೇಳ್ಬೇಡಿ. ಆಮೇಲೆ ಅವ್ರ ಇಂಡಸ್ಟ್ರಿ ಆಗಲ್ಲ.
ಅಂದ್ರೆ ನಿನ್ ಗೆಟಪ್ ಇಂದ ಇಂಡಸ್ಟ್ರಿ, ಒಂದ್ ನಿಮಿಷ ಒಂದ್ ನಿಮಿಷ, ನಿನ್ ಗೆಟಪ್ ನೋಡ್ಬಿಟ್ಟು ಇಂಡಸ್ಟ್ರಿ ಶೇಕ್ ಆಗುತ್ತೆ ಅಂತನಾ?
ಶೇಕ್ ಆಗ್ಬೋದಕ್ಕ, ಯಾಕಂದ್ರೆ ಇದು ತುಂಬಾ ವ್ಯಾಲ್ಯೂಬಲ್ ಗೆಟಪ್.
ಓ ಓ,
ಇದಕ್ಕೆ ಅಂತ ಒಂದು ಫ್ಯಾನ್ ಬೇಸ್ ಇದೆ. ಆಮೇಲೆ ನಾನ್ ಮಾಡ್ತಾ ಇದೀನಿ ಅಂತಂದ್ರೆ ನನ್ ಫ್ಯಾನ್ಸ್ ಅವ್ರ ಫ್ಯಾನ್ಸ್ ಎರಡು ಮರ್ಜ್ ಆಗ್ಬೋದು.
ಅದೇ Prashanth ಅಣ್ಣ ಅಂತಾರಲ್ಲ ಎಲ್ಲ ಅವರು. ಓಕೆ ಓಕೆ, ರೆಡಿಯಾಗಿ ಹಂಗಾರೆ ನಾ ಅಲ್ಲೇ ತೋರಿಸ್ತೀಯ ಸ್ಟೇಜ್ ಅಲ್ಲೇ ನೇನೆ?
ಅಲ್ಲ, ಮರ್ಜ್ ಆಗ್ಬೋದಂತ. ಅಲ್ಲೇ ಅಲ್ಲೇ ತೋರಿಸ್ತೀನಿ. ನೀನು ಓ ಅಂತ ರಿಯಾಕ್ಟ್ ಮಾಡ್ಬೇಕಲ್ಲ, ಯೂತ್ ಏನ್ ಗೊತ್ತಾ, ಆ ಥರ ರಿಯಾಕ್ಟ್ ಮಾಡ್ತಾರೆ. ಓ ಅಂತ ರಿಯಾಕ್ಟ್ ಮಾಡಕ್ ಒಂದು ಬಿಡ್ತಿದ್ದಾರೆ.
ಅಲ್ಲ, ನಾನು ನಾಟಕ <clears throat> ಇಲ್ಲ, ನಾಟಕ ಮಾಡ್ತೀನಿ ಬಿಡು. ಓ ಮೈ ಗಾಡ್ ಅಂತಲ್ಲ.
ಓ ಮೈ ಗಾಡ್, ನೀನ್ ಅನ್ನಲ್ಲ ಗೊತ್ತಾಗ್ಬಿಟ್ರೆ, ನೀನು ಟಿವಿಲಿ ಹೇಳ್ಬಿಟ್ರೆ ಗೊತ್ತಾಗ್ಬಿಟ್ರೆ ಹೆಂಗ್ ರಿಯಾಕ್ಟ್ ಮಾಡ್ತಾರೆ. ನೀನ್ ರಿಯಾಕ್ಷನ್ ಕ್ಯಾಮ್ರಾ ಇದ್ದಾನೆ ಗೊತ್ತಾ, ಇಡೀ ಶೋ ನೀನ್ ಒಬ್ಬನೇ ರಿಯಾಕ್ಟ್ ಮಾಡ್ಬೇಕು, ಮಿಕ್ಕವ್ರು ಯಾರು ರಿಯಾಕ್ಟ್
ನನ್ನ ಮಗನೇ, ನಾನು ಹೋದಾರದ ಎಪಿಸೋಡ್ ನೋಡಿದೀನಿ. ನೀನ್ ಏನಂದಿದ್ಯಾ ಇವರಿಗೆ, ಶರ್ಮಿತಾ ಅವರಿಗೆ, ಜಡ್ಜಸ್ ಬಿಟ್ರೆ ನೀವ್ ಅಷ್ಟೇ ನಂಗೆ ಇಷ್ಟ ಆಗೋದು ಅಂತ ಹೇಳಿದ್ಯಾ ಅವರಿಗೆ.
ಏನಂತ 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 ಹೌದಾ?
ಹೌದಾನಾ? ನಾನಿನ್ನ ನಂಬಲ್ಲ Prashanth.
ಕಾಸ್ಟ್ಯೂಮ್ ಐರನ್ ಕೊಟ್ಟಿದ್ದೀನಿ ಸರ್, ಐರನ್
ಓಕೆ ಬಾಯ್, ನಾನು ರೆಡಿ ಆಗ್ಬೇಕು.
ರೆಡಿ ಆಗುತ್ತಾ?
ನಾನು ಈಗ ಬಂದೆ.
ಈಗ ಬಂದ ಮಿಸ್ you.
ಹಾ, ಮಿಸ್ you to, bye.
Okay.
ಅಯ್ಯಪ್ಪ, ಇಷ್ಟೊಂದೆಲ್ಲ ಮಾಡ್ತೀಯಾರ? ಆ ರೂಮ್ ಅಲ್ವಾ? ಡೋರ್ ನಾಕ್ ಮಾಡ್ತೀನಿ. ಏನು ಇದು? ಆ ಯಾವ ಮಲ್ಲಿನೋ ನೀವು.
ಅಕ್ಕ, ನೀನು ನನ್ನ ನೋಡಕ್ ಬಂದ ನೀನು ನಿಜವಲ್ಲೂ ಪುಟ್ಮಲ್ಲಿ ಮಾಡ್ತೀನಿ ಅಕ್ಕ ನಾನು.
ಮಾಡ್ತೀಯ ನೀ, ಚೆನ್ನಾಗಿ ಮಾಡ್ತೀಯ ಬಿಡು.
ಪುಟ್ಮಲ್ಲಿ ವರ್ಕ್ ಆಗ್ಬೇಕಲ್ಲಕ್ಕ. ಎಲ್ಲ ಉಮಾಶ್ರೀ ಮ್ಯಾಮ್ ಫ್ಯಾನ್ಸ್ಗೆ ಸಾರಿ ಕೇಳ್ಬಿಡ್ತೀನಿ ನಮ್ಗೆ.
ಕಾಲ್ಗೆಜ್ಜೆಯಲ್ಲಿ
ವ್ಲಾಗ್ ಮಾಡ್ತಾರೆ ಕಾಲ್ಗೆಜ್ಜೆಗೋಸ್ಕರ ನೆಕ್ಸ್ಟ್ ವೀಕ್.
ನಾನು ಹಳೆ ವ್ಲಾಗ್ ಬೇಡ ನನಗೆ, ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ನಾನು ಹಳೆ ವ್ಲಾಗ್ ಹಾಕಿದೆ ಮೊನ್ನೆ, ಆಯ್ತಾ?
ಕೇಳಿದ್ರಾ?
ಎಲ್ಲರೂ ಕಮೆಂಟ್ ಮಾಡೋದು, ಅಯ್ಯೋ Prashanth ಅಣ್ಣ ಕೊಡಿಸ್ತಾರೆ, Prashanth ಅಣ್ಣ.
ಹೌದಾ? ಸೀರಿಯಸ್ಲಿ?
ಓದ್ ತೆಗಿ, ಕಮೆಂಟ್ ತೆಗ್ದೋದು.
ಕೊಡ್ತಾನೆ ಕಾಲ್ಗೆಜ್ಜೆ ನಮ್ಮ Prashanth Anupama. Prashanth ಕಾಮಿಡಿ ಸಖತ್ ಕಾಮಿಡಿ, ಇವನು ಹೇಳ್ತೇ ವಿಡಿಯೋ ನೈಸ್ ವ್ಲಾಗ್. ಕಾಲ್ಗೆಜ್ಜೆ ತಂದು ಕೊಡ್ತಾರೆ ಅಕ್ಕ Prashanth.
ಇನ್ನು ಕಾಲ್ಗೆಜ್ಜೆ ಕೊಡ್ಸಿಲ್ಲ Prashanth.
ಓಕೆ ಗೈಸ್, ಈಗ ನಾನು ನಿಜವಾಗ್ಲೂ ಕಾಮಿಡಿಯಾಗಿ ಅನ್ಕೊಂಡಿದ್ದೆ, ಯಾಕಂದ್ರೆ ನಾನು ಕಾಲ್ಗೆಜ್ಜೆ ಕೊಡ್ಸೋದು ದೊಡ್ಡ ಮನುಷ್ಯ ಅಲ್ಲ ಅನ್ಕೊಂಡಿದ್ದೆ. ಬಟ್ ನಿಜ ನನಗೆ
ಈ ಡ್ರಾಮಾ ಮಾಡ್ಕೊಂಡೇನೆ.
ಈಗ ಹೇಳ್ತಾ ಇದೀನಿ ಕೇಳಿ, what is the next shoot? Next shoot ಇರೋದು 20.
When is the next shoot?
ಅದೆಲ್ಲ ಹಾಕ್ಬೇಡಕ್ಕ, please. ಅವ್ರು ವಿಡಿಯೋಗಳೆಲ್ಲ ಹಾಕ್ಬಿಡ್ತಾರಕ್ಕ. ನೆಕ್ಸ್ಟ್ ಶೂಟ್ ಬಂದ್ಬಿಟ್ಟು 29th ಇರೋದು, ಓಕೆನಾ? ಇದಾದ್ಮೇಲೆ 23rd, 29th. 29th ಕಾಲ್ಗೆಜ್ಜೆ ಕೊಡ್ಸಿಲ್ಲ ಅಂದ್ರೆ ನನಗೆ ಏನ್ ತಾಳದು ಹೊಡೀರಿ, ನನಗೆ ಏನ್ ತಾಳದು ಹೊಡಿ. 9th ಕಾಲ್ಗೆಜ್ಜೆ ಬರುತ್ತೆ. ನೆಕ್ಸ್ಟ್ ಶೂಟ್ ಅಲ್ಲಿ ಕಾಲ್ಗೆಜ್ಜೆ, ಅಕ್ಕನ ಕಾಲ್ಗೆಜ್ಜೆ ನಾನು ಹಿಂಗೆ ಹಾಕ್ತೀನಿ. ಅದನ್ನ ಅವ್ರು ಬ್ಲಾಗ್ ಮಾಡ್ಕೋತಾರೆ ಇಲ್ವೋ, ನಾನ್ ಬ್ಲಾಗ್ ಮಾಡ್ಕೋತೀನಿ. ಸೊ ಕಾಲ್ಗೆಜ್ಜೆ 29th ಎಲ್ಲರೂ ನೋಡ್ಕೊಳ್ಳಿ, ಯಾವುದು ಜುಲೈ 29th Prashanth ಅಕ್ಕನಿಗೆ ಕಾಲ್ಗೆಜ್ಜೆ ಕೊಡಿಸ್ತಾನೆ. ಇದೇ ಡೇಟು ಮಾರ್ಕ್ ಮಾಡ್ಕೊಳ್ಳಿ ಜನಗಳೇ, ನನ್ನ ನಂಬಿದ್ದೀರಾ, ಕಾಲ್ಗೆಜ್ಜೆ ಹಾಕಿ. ಆಮೇಲೆ ಇನ್ನೊಂದು
ಆಮೇಲೆ ಇದು ಇದ್ರದ್ದು ಕಡ ಕಾಲ್ಗೆನೆ ಅಂದ್ರೆ ಅದ್ ಬರುತ್ತಲ್ಲ.
ಕಡ ಬರುತ್ತೆ.
ಬ್ರೇಸ್ಲೆಟ್ ಕೊಡಿಸ್ತೀಯ ಚಿನ್ನದು? ಮತ್ತೆ ಅಂದ್ರೆ ಗೆಜ್ಜೆ ಮತ್ತೆ ಇದು ಬರುತ್ತಲ್ಲ.
ಗೆಜ್ಜೆ ಬರ್ತದೆ, ಗೆಜ್ಜೆ ಕೊಡೋದು ಕನ್ಫರ್ಮ್.
ಅದಕ್ಕೆ ಏನಂತಾರೆ, ಕಾಲ್ಗೆಜ್ಜೆ ಜೊತೆಗೆ ಇನ್ನೊಂದು ಹಾಕ್ತಿವಲ್ಲ?
ಕಾಲ್ಗೆಜ್ಜೆ ಒಂದು, ಅದು ಕಾಲ್ಗೆಜ್ಜೆ ಕಡ ಅಂತೆ, ಅದು ಏನು ಅಂತ ಗೊತ್ತಿಲ್ಲ ಸೆಂಟಿಮೀಟರ್. ಒಟ್ಟಲ್ಲಿ ಕಾಲ್ಗೆಜ್ಜೆ ಕಡ ಇವೆರಡು ನಾನು ಕೊಡ್ಸಿಲ್ಲ ಅಂದ್ರೆ ನಾನು ಮೀಸನ
ತೆಗೆದ್ಬಿಡಿದೆ ಆಲ್ರೆಡಿ.
ಒಟ್ಟಲ್ಲಿ 29th ನಮ್ಮ ಜನಗಳು ನಂಗೆ ಗೊತ್ತೇ ಇಲ್ಲ ದೇವ್ರನ್ನ ಇಷ್ಟು ಜನ ಕಮೆಂಟ್ ಹಾಕಿರ್ತೀರ ಅಂತ ನಾನು ಇವಾಗಲೇ ನೋಡ್ತಿರೋದು ಕಮೆಂಟು. ಅಂಡ್ ನಮ್ಮಿಬ್ರು ಕಾಂಬಿನೇಷನ್ ಜನಕ್ಕೆ ಇಷ್ಟ ಆಗ್ತಿದೆ ಅಂದ್ರೆ ನಾವಿಬ್ರು ಇನ್ನೂ ಜಾಸ್ತಿ ವ್ಲಾಗ್ಸ್ ಮಾಡ್ತೀವಿ ಯಾಕಂದ್ರೆ
ಇದು ಈ ವಿಡಿಯೋ ಟೈಟಲ್ ಏನ್ ಇಡ್ಬೇಕು ನಾನು? ಕಾಲ್ಗೆಜ್ಜೆ ಇನ್ನೂ ಕೊಡಿಸಿಲ್ಲ Prashanth ಅಂತ.
ಕಾಲ್ಗೆಜ್ಜೆ ಇನ್ನೂ ಕೊಡ್ಸಿಲ್ಲ Prashanth, ಯಾವಾಗ ಕೊಡಿಸ್ತಾನೆ ಕಮೆಂಟ್ ಮಾಡಿ. 20
ಮತ್ತೆ ಅವ್ರು ಯಾಕೆ ಕಮೆಂಟ್ ಮಾಡ್ತಾರೆ? ಮತ್ತೆ ನೀನೇ ಹೇಳ್ದಲ್ಲ ಡೇಟು.
ಹೌದು, ಅವ್ರಿಗೆ sorry, sorry, ಕಾಲ್ಗೆಜ್ಜೆ ಕೊಡ್ಸಿಲ್ಲ Prashanth, ಆದ್ರೆ 29 ತಾರೀಕು ಜುಲೈ ಕಾಲ್ಗೆಜ್ಜೆ ಕೊಡ್ಸ್ತಾನ Prashanth ಅಂತ ಹಾಕು, ನಾನು ಕೊಡ್ಸೇ ಕೊಡಿಸ್ತೀನಿ. ಕೊಡ್ಸಿದ್ಮೇಲೆ ನೀನೇನ್ ಮಾಡ್ತೀಯ ನನಗೆ?
ನಾನೇನ್ ಮಾಡಕ್ಕಾಗತ್ತೆ? ಅದು ಬರ್ತ್ಡೇ
ನೀನ್ ಹೇಳ್ಬೇಕು. ಹೌದು, ಕೊಡ್ತೀನಿ ಅಂತ ಕೊಡ್ತೀನಿ. ಅದಾದ್ಮೇಲೆ Prashanth ಹೌದು.
ನೀನೇನಂದೆ? ಒಂದ್ ನಿಮಿಷ, ಲಂಗ ದಾವಣಿ ಹಾಕೊಂಡ್ ಬರ್ತೀನಿ. ಕಾಲ್ಗೆಜ್ಜೆ ನಾನು ನೋಡಿ ಇವತ್ತು ಬರೀ ಕಾಲಲ್ಲಿ ಶೋ ಮಾಡ್ಬೇಕು. ನಂಗೆ ಒಂಥರ I feeling very very ಒಂಥರ ಇಮೋಷನಲಿ
ಸಾರಿ, ಸಾರಿ.
ಇಲ್ಲ ಇಲ್ಲ. ಇಲ್ಲ ಇಲ್ಲ, ನೀನೇನು ಫಿಸಿಕಲಿ ಏನೇ ತಲೆ ಕೆಡಿಸ್ಕೊಬೇಡ.
ಮೆಂಟಲಿ.
ನಾನು ಏನು ಮಾಡ್ತೀನಿ ಗೊತ್ತಾ? ನಿಂಗೆ 29 ಕಾಲ್ಗೆಜ್ಜೆ ಕೊಟ್ಟಿಲ್ಲ ಅಂದರೆ ನೀನು ಅವಾಗ ಮಾತಾಡು.
ಏನ್ ಮಾತಾಡ್ಲಿ?
29 ಇಲ್ಲ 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 ಇಲ್ಲ, 29ನೇ ತಾರೀಕು ನೀನು ಬ್ಲಾಗ್ ಮಾಡಬೇಕು.
ಮಾತಾಡ್ತಾನೆ ಇದೀನಿ ನಾನು.
29 ತಾರೀಕು ನಾನು 100% ಕಾಲ್ಗೆಜ್ಜೆ ಕೊಡಿಸ್ತೀನಿ, ಇದು ಪ್ರಾಮಿಸ್.
ಏನ್ ಚೋಟು, ಇವನ್ ಕಾಲ್ಗೆಜ್ಜೆ ಕೊಡಿಸ್ತಾನ?
ನಾನು ಹೇಳ್ತೀನಿ ಕೇಳಿ. ಇವಾಗ ಬರಕ ಬಾಚೆ.
ಚೋಟು, ಒಂದ್ ನಿಮಿಷ, ಚೋಟು ಅಂತ ತೋರ್ಸು.
ಬಾಯ್ಲಿ ಬಾಯ್ಲಿ, ಒಂದು ನಿಮಿಷ.
ಇದು ಚೋಟು ಅಂತ. ಚೋಟು, Prashanth ಕಾಲ್ಗೆಜ್ಜೆ ಕೊಡಿಸ್ತಾನ? ನೀವ್ ಹೇಳಿ, Prashanth ಕೊಡಿಸ್ತಾನ?
ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲಿರೋ ಹುಡುಗರಿಗೆ ನಿನ್ ಮೇಲೆ ನಂಬಿಕೆ ಇಲ್ಲ.
ಲೈಟ್ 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 ಇಲ್ವಾ light? First time in television industry ಯಾರು ಇಷ್ಟು ದೊಡ್ಡ ಕಾಸ್ಟ್ಲಿ ಗಿಫ್ಟ್ ಕೊಡಿಸಿಲ್ಲ. ಟೆಲಿವಿಷನ್ ಇಂಡಸ್ಟ್ರಿನ ಬ್ರೇಕ್ ಮಾಡಕ್ಕೆ ಬರ್ತಾ ಇದ್ದೀವಿ ನಾನು, ಅಕ್ಕ.
ಬ್ರೇಕ್ ಏನೋ ಮಾಡೋಣ ನಾವು ಟೆಲಿವಿಷನ್ ಬ್ರೇಕ್ ಮಾಡಿ.
ಟೆಲಿವಿಷನ್ ಇಂಡಸ್ಟ್ರಿ ಇದು ಇನ್ನು ಯೂಟ್ಯೂಬಲ್ಲಿ ಇದಕ್ಕೆ ಅವ್ರ ನಿಮಿಷ. ಆಮೇಲೆ ಎಲ್ಲ ಕಮೆಂಟ್ ಮಾಡಿರೋರಿಗೆ ನೀವೇನು ತಲೆ ಕೆಡ್ಸ್ಕೊಳ್ಕೊಬಿಡಿ. ನಾನು ಅಕ್ಕನ ಒಂದು ಕಾಲ್ ಗೆಜ್ಜೆ ಅದಾದ್ಮೇಲೆ ನಾನು ಆ್ಯಕ್ಚುಲಿ ಇನ್ನೂ ದೊಡ್ಡದು ಕೊಡ್ಸೋಣ ಆಡಿ ಆ ಥರ ಎಲ್ಲ ಅನ್ಕೊಂಡಿದ್ದೆ. ಬಟ್ ಈಗ ಸದ್ಯಕ್ಕೆ ಬೇಡ.
ಮಾ ಬೇಡ. ಏನಂದ್ರೆ ಯೂಟ್ಯೂಬಲ್ಲಿ ಬೀಪ್ ಹಾಕಕ್ಕಾಗಲ್ಲ ನಾನು, ಬೇಡ.
ಹೌದಾ ಹೌದಾ, ಆಯ್ತು, ಅದೇ ಅದೇ. ಸೊ ಅದಕ್ಕೋಸ್ಕರ 29th ಕಾಲ್ಗೆಜ್ಜೆ ಅಕ್ಕನಿಗೆ ಫಿಕ್ಸ್. ಅವತ್ತು ನೀನು ಬರಿಗಾಲಲ್ಲೇ ಬಾಕ. ಮಾತು ತಪ್ಪಿದ್ರೆ ನಾನು Prashanth ಅಲ್ಲ. ಓಕೆ, ಜೋರ ಹೊಡ್ಕೊಂಬಿಟ್ಟೆ.
ಅವನಿಗೆ ನೋವಾಗೋಯ್ತು.
ನಾನು Prashanth ಅಲ್ಲ. ಈ ಸತಿ ನೋಡಿ, ಓಕೆನಾ? ಇದಕ್ಕಿದ ಮೇಲೆ ಏನೇನಿದೆಯಾ? ನಾನು ಇವತ್ತು ಯಾವ ಕ್ಯಾರೆಕ್ಟರ್ ಆಗ್ತಾ ಇದ್ದೀನಿ ಅಂದ್ರೆ ಮಾರಿಮುತ್ತು ಅಂತ ಅನ್ಕೋಬಿಡಿ.
ಏಯ್, ಮಾರಿ ಮುತ್ತುನಾ?
ಇಲ್ಲಕ್ಕ, ಪುಟ್ಟಮಲ್ಲಿ.
ಪುಟ್ಟ ಮಲ್ಲಿ, ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ.
ಪುಟ್ಟಮಲ್ಲಿ ನೋಡಿಲಿ, ನಾನು ಹೆಂಗೆ ಆ್ಯಕ್ಟ್ ಮಾಡ್ತೀನಿ ಅಂದ್ರೆ ಇದಕ್ಕೆ ಮೇಲೆ ಹೇಳಲ್ಲ, ಆಮೇಲೆ ಅವ್ರ ಫ್ಯಾನ್ಸ್ ಎಲ್ಲ ಹೊಡೆದಾಕ್ಬಿಡ್ತಾರೆ. ಅಕ್ಕ, ನೀನು ಯಾಕೆ ಕ್ಯಾರೆಕ್ಟರ್ ಮಾಡ್ತಿದ್ಯಾ?
ಸೂರಜ್ ಎಲ್ಲಿ? ನಾನು ಯಾವ ಕ್ಯಾರೆಕ್ಟರ್? ನಾನು Anupama ಅನ್ನೋ ಒಂದು ಫೇಮಸ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಇಲ್ಲ ಅಕ್ಕ, ನಿನ್ನ ಕ್ಯಾರೆಕ್ಟರ್ ನಾವುಗಳು ಮಾಡ್ಬೇಕು ಅಂತ ದೊಡ್ಡ ಹೀರೋಯಿನ್.
ನೀನ್ ನನ್ನ ಕ್ಯಾರೆಕ್ಟರ್ ಹಾಕ್ಬೇಡ ದಯವಿಟ್ಟು.
ನಾನು ಒಂದ್ಸತಿ ನೀನು ಸ್ಪೂಫ್ ಮಾಡ್ತೀನಿ ಅಕ್ಕ.
ಇಷ್ಟು ಚೆನ್ನಾಗಿರೋ ಹುಡುಗಿ ನೀನ್ ಹಾಕಿದ್ರೆ.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಬಾರೆ ನೀನಿಲ್ಲಿ, ಸೊಂಟದಲ್ಲಿ ಸೊಂಟದಲ್ಲಿ ಬಳಕುವಾಗ.
ನಮ್ಮ ಫ್ಯಾನ್ಸ್ಗೆಲ್ಲ ದಯವಿಟ್ಟು ಇವನ್ ಕಡೆಯಿಂದ ಇವನ ಅಕ್ಕಾಗಿ ನಾನು ಕ್ಷಮೆ ಕೇಳ್ತೀನಿ.
ಸಾರಿ. ಹೌದು,
ಯಾರಿಗಾದರೂ ನನ್ನ ಹೊಡಿಬೇಕಂತ ಅನ್ಸಿದ್ರೆ ಇವನು ರಾಜರಾಜೇಶ್ವರಿ ನಗರದಲ್ಲಿರುವಂತ ಒಂದು ಫೇಮಸ್ ಅಪಾರ್ಟ್ಮೆಂಟ್ ಅಲ್ಲಿರೋದು.
ಇಲ್ಲ ಇಲ್ಲ ಇಲ್ಲ, ಯಾವ್ದಿಲ್ಲ, ನಾನೆಲ್ಲ ಖಾಲಿ ಮಾಡ್ಬಿಟ್ಟಿದ್ದೀನಿ, ಅಪಾರ್ಟ್ಮೆಂಟ್ ಖಾಲಿ ಮಾಡ್ಬಿಟ್ಟಿದ್ದೀನಿ. ನಾನು ಅಲ್ಲಿ ಇಲ್ಲ. ನಾನು ರಾಜರಾಜೇಶ್ವರಿಯಲ್ಲಿ ನಿಮಗೆ ವೈಜಾರ್ ಮಾಲಿಂದ ಒಳಗೆ ಹೋದ್ರೆ, ವೈಜಾರ್ ಮಾಲ್, ಆ ಮಾಲ್ ಸ್ಟ್ರೈಟ್ ಅಕ್ಕ, ನಿಮ್ಮನೆ ಅಡ್ರೆಸ್ ಹೇಳ್ಬಿಡ್ತೀನಿ ಎಲ್ಲಿದೆ ಹೇಳು.
ಯಾವ ಮಾಲು? ಓಕೆ, ಒಡಸಾಯಿಸ್ಬಿಡ್ತೀನಿ.
ಸ್ಟ್ರೈಟ್ ಹೋದ್ರೆ ಅಲ್ಲಿ ಇರ್ತೀನಿ, ಬನ್ನಿ, ಏನೂ ಮಾಡಬೇಡಿ ಪ್ಲೀಸ್.
ನೀನ್ 29th ಏನಾದರೂ ಕೊಡ್ಸಿಲ್ಲ ಅಂತ ಅಂದ್ರೆ ನಾ ಅಲ್ಲ, ಬಿಟ್ಬಿಡ್ತೀನಿ.
ಹ್ಞೂ, ಫಿಕ್ಸ್ ಫಿಕ್ಸ್. ಕೊಡ್ಸಿಲ್ಲ ಅಂದರೆ ಇನ್ನು ಯಾವತ್ತೂ ನೀನು ಕೇಳಬೇಡ. ಹಂಗಲ್ಲ, ಮತ್ತೆ
ನಾನು ನಿನ್ನ ಹತ್ರ ಮಾತಾಡೋದು ಬಿಟ್ಬಿಡ್ತೀನಿ.
ಅಯ್ಯಯ್ಯೋ ಅಕ್ಕ, ನೀನು ಹಂಗಲ್ಲ ಅನ್ಬೇಡ ದೇವರಣ್ಣ. ಇಲ್ಲ ಇಲ್ಲ, ಆ ಥರ ಎಲ್ಲ ನನಗೆ ನಿನ್ನ ಮಾತಿಗಿಂತ ಹೆಚ್ಚೇನಿಲ್ಲ. 1 ಕೋಟಿ ಖರ್ಚಾದ್ರೂ ಪರವಾಗಿಲ್ಲ, ಕೊಡಿಸ್ತೀನಿ ಬಿಡೆ. ನಾವಿಬ್ರು ಎರಡು ದೇಹ ಒಂದೇ ಜೀವ.
ಕಟ್ ಮಾಡ ಸಾಕು.
ಇದು ಒಂದು ನಿಮಿಷ ಇರಕ್ಕ, ಒಂದು ನಿಮಿಷ ಕಟ್ ಮಾಡಕ್ಕ ಪ್ಲೀಸ್, ಮರ್ಯಾದೆ ಹಾಳಾಗುತ್ತೆ. ಎರಡು ದೇಹ ಒಂದು ಜೀವ. ಆ್ಯಕ್ಚುಲಿ ಅಕ್ಕ ಏನೇನು ಅನ್ಕೋತಾ ಇರ್ತೋ ನಾನು ಮನ್ಸಿಗೆ ಅನ್ಕೋತಾ ಇರ್ತೀನಿ. ಅವ್ರ ಬಗ್ಗೆ ಹೆಂಗೆ ಅನ್ಕೋತಾರೆ ನಾನು ಮನ್ಸು, ಅದು ನಂಗೆ ಒಂದ್ಸತಿ ಅನ್ಸುತ್ತೆ, ಅಕ್ಕ ನನಗೆ ಹೆಂಗಲ್ಲ ಒಂದು ಸೋಲ್ ಆಫ್ the property ಈ ಥರ.
ಒಂದು ಸೋಲ್ ಆಫ್ the ಪ್ರಾಪರ್ಟಿನ.
ಅದೇ ಏನೋ ಅಂತಾರಲ್ಲ ಟೂ ಬಾಡಿ.
ಎರಡು ದೇಹ ಒಂದೇ ಜೀವ.
ಒಂದೇ ಜೀವ, ಆ ಥರ. ಸೊ ನೋಡಿ, ಮತ್ತೆ ನಾವು ಮಾಡ್ತಾ ಇರ್ತೀವಿ. ಆಮೇಲೆ ಏನ್ ಗೊತ್ತಾ, ಶೂಟಿಂಗ್ ಸೆಟ್ ಎಲ್ಲ ಮಾಡೋದು ಬೇಡ, ನಾವು ಹೊರಗಡೆ ಹೋಗೋಣ, let's travel. So ನಾನು
ಮಾಡ್ಬೇಕಾ ನಾನು ಮತ್ತೆ ಶೂಟಿಂಗ್ ಅಜ್ಜೆ?
Thanks ಕಣಕ್ಕ, ಇಷ್ಟೊತ್ತವರೆಗೂ ಹೇಳ್ಬಿಟ್ಟು ಇವಾಗ ನೀನ್ ಇದು ಮಾಡ್ದಲ್ಲ. ಇಲ್ಲ, ಹೊರಗಡೆ ನಾವು ಬರ್ತೀವಿ, ಮತ್ತೆ ಒಂದು ಯುನಿಕ್ ಯುನಿಕ್ ಕಾನ್ಸೆಪ್ಟ್ ಮೂಲಕ ಬರ್ತೀವಿ, ಚಾಲೆಂಜಸ್ ಮಾಡ್ತೀವಿ ಅಕ್ಕ, ಅದ್ ಮಾಡೋಣ.
ಬಟ್ ಇವತ್ತಿಂದ ನಿಮ್ ಕಾಂಟ್ಯಾಕ್ಟ್ಸ್ ಸೇವ್ ಮಾಡ್ಕೊಂಡ್ರೆ ಚೇಂಜ್ ಮಾಡ್ತೀನಿ.
ಏನಂತ save?
Prashanth ಅಮ್ಮ ಅಂತ ಹಾಕೋತೀನಿ.
Prashanth ತಮ್ಮ ಬಿಟ್ಟು ಬೇರೆ ಏನಾದ್ರು ಹಾಕೋ.
ಪ್ರಶು ಹಾಕೋತೀನಿ.
ಹಾಕೋ, ಪ್ರಶು ಚೆನ್ನಾಗಿ. ಡೆಫಿನೆಟ್ಲಿ ಕಾಲ್ಗೆಜೆ 29th fix. ಇದು ಕಲರ್ಸ್ ಕನ್ನಡದ ಮೇಲೆ ಆಣೆ.
ಆ? ನನ್ನ Prashanth ಕಾಲ್ಗೆಜ್ಜೆ ಕತೆ ಇನ್ನೂ ಮುಗಿತಾ ಇಲ್ಲ. ಇದೊಂಥರ ಇದು ಕಾಂತಾರ KGF 1 ಬಂತು, KGF 2 ಬಂತು, ಕಾಂತಾರ 1 ಬಂತು, ಕಾಂತಾರ 2ನು ಬರ್ತಾ ಇದೆ. ಅದೇ ಥರ ನಾವು ಕಾಲ್ಗೆಜ್ಜೆ Part-1, ಕಾಲ್ಗೆಜ್ಜೆ Part-2 ಮಾಡ್ತಾ ಇದೀವಿ. ಬಟ್ ನಿಮಗೆ KGF 3 ಬರಲಿಲ್ಲ, ಕಾಂತಾರ 3 ಬರೋಕ್ಕೂ ಮುಂಚೆ ಕಾಲ್ಗೆಜ್ಜೆ Part-3 ಬರುತ್ತೆ. ಬೇಗ ಸಿಗ್ತೀವಿ.
ಎಸ್, ಬಾಯ್.
ಬಾಯ್ ಅನ್ನಲ್ಲೂ ಮಾತಾಡ್ತೀಯಲ್ಲೋ.